ನಾಲ್ಕು ಕಾಲುಂಟು, ಹಸ ಅಲ್ಲ. ಒಂದು ಬಾಲ ಉಂಟು, ನಾಯಿ ಅಲ್ಲ. ಅಲ್ಲ, ನಾಯಿಗಿಲ್ದ ಬಾಲ ಇನ್ನು ನಮ್ಗಿರೋದೆ. ಮೂರ್ ನಾಮ ಉಂಟು, ದಾಸಯ್ಯನಲ್ಲ. ಅಲ್ಲ, ದಾಸ ಇದ್ರು ನಾಮ ಹಾಕತ್ತಾರ, ಇನ್ಯಾರಪ್ಪ ಹಾಕಂದಾರ? ಮರದಿಂದ ಮರ ಕಾರುತ್ತೆ, ಮಂಗವಲ್ಲ. ಅಲ್ಲ, ಮಂಗ ಮರದಿಂದ ಮರ ಕಾರ್ದನಿಯ ಮನ್ಸಾರ ಕಾಯ್ತದೇನೋ?
ಹಾ
ಅಲ್ಲ, ಈ ಹುಡುಗಿ ನಮ್ಮ ಮದುವೆ ಆಗ್ಬೇಕು ಅಂತ ಮಾಡಿದಾಳ, ಏನ್ ಮಾಡ್ಬೇಕು ಅಂತ ಮಾಡಿದಾಳ ಕಾಣೆ. ಈ ಒಗಟ ಬಿಡಿಸ್ತಾ ಇದ್ಮೇಲೆ ನಾನು ಯಾಕಿರ್ಬೇಕು?
ಇಲ್ಲಿ ಮಡಿಕೊಳ್ಳಿ ಈಗ ಇದು
ಈ ಒಗಟ ಬಿಡಿಸಿ ಅವಳನ್ನ ಮದುವೆ ಆಗ್ಲೇಬೇಕು.
ಕೆಬ್ಬು.
ಓ, ಇಲ್ಲಿ ಯಾರೋ ಒಬ್ರು ತಮ್ಮಷ್ಟಕ್ಕೆ ತಾವೇ ಮಾತಾಡ್ಕ ಬರ್ತಾವ್ರೆ, ನೋಡುವುದಕ್ಕೆ ಬುದ್ಧಿವಂತರಂಗ್ ಕಾಣಿಸ್ತಾರೆ. ಬರ್ಲಿ, ನಾನು ಸ್ವಲ್ಪ ಮರ ನಿಂತು ಕೇಳ್ತೀನಿ.
ಛೇ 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 ಛೇ, ಯಾರು ಸವಾಸ ಮಾಡಿದ್ರು ಈ ಅರೇದ ಎಣ್ಣೆಕ್ಳು ಸವಾಸ ಅಂತೂ ಮಾಡಲೇಬಾರ್ದು. ಯಾಕೆಂದ್ರೆ ಏನೋ ಆ ಹುಡುಗಿ ಸಿಕ್ಕಿದ್ಲು, ಅವಳ ಮದುವೆ ಮಾಡ್ಕೊಂಡು ಕನ್ಸ್ ಕಾಣುವ ಅಂದ್ರೆ ಅಕ್ಕೂ ಬತ್ತಲ್ರಿ, ಕೈ ಬಂತು ಬಾಯಿ ಬರಲಿಲ್ಲ. ಓಲಿಗೆ ಶೀಲ ಮದುವೆ ಮಾಡ್ಕೊಂಡು ಇರುವ ಕನ್ಸ್ ಕಾಣುವ ಅಂದ್ರೆ ಬಂತಲ್ರಿ ರೋಗ ಹತ್ಕುವೆ. ಇರ್ಲಿ, ಏನೋ ಆಯ್ತು. ಇವಳ ಮದುವೆ ಮಾಡ್ಕೋಬೇಕಂದ್ರೆ ನಾನೊಂದು ಒಗ್ತ ಹೇಳ್ಬೇಕಂತೆ. ಒಗ್ತ ಹೆಂಗೆ ಅಂದ್ರೆ ನಾಲ್ಕು ಕಾಲಂತೆ ಒಂದು ಹಸುವಂತೆ. ಅಲ್ಲಕಂದ್ರಿ ನಾಲ್ಕು ಕಾಲು ಹಸುಗಳ್ದನ ಏನ್ ನಮ್ಗೆ ಮನ್ಸರಿಗಾಯ್ತಾ? ಯಾರೋ ಒಬ್ರು ಇಲ್ಲಿ ಬತ್ತಾರ, ಬರ್ಲಿ ಬರ್ಲಿ.
ರೇ, ಈ ನಟ್ರೋಡಲ್ಲಿ ನಿಂತ್ಕೊಂಡು ಏಕಪಾತ್ರ ಅಭಿನಯ ಮಾಡ್ತಾ ಇದ್ದೀರಲ್ಲ, ಏನ್ ನಿಮ್ದು ಸಮಸ್ಯೆ?
ಸಮಸ್ಯೆ ಏನಿಲ್ಲಕಂದ್ರಿ, ಸಮಸ್ಯೆ ಬಾಯ್ಲೆ ಸಮಸ್ಯೆ ನಿನಗೊಂಥರ ಸಮಸ್ಯೆ, ನನಗೆ ಒಂಥರ ಸಮಸ್ಯೆ, ಇಲ್ಲಿ ಕೂತಿರೋ ಜನಕ್ಕೆಲ್ಲ ಸಮಸ್ಯೆ ರೇ. ಇಡೀ ಪ್ರಪಂಚಕ್ಕೆ ಸಮಸ್ಯೆ ಇರ್ಬೇಕಾದ್ರೆ ನಂದು ನಿಂದು ಯಾವ್ದ್ರಿ ಸಮಸ್ಯೆ? ಅದ್ ಸರಿ, ತಾವ್ಯಾರು?
ಏನಂದ್ರೆ
ತಾವ್ಯಾರು ಒಂದೇ?
ಆದ್ರೆ ನಮ್ಮ ಪರಿಚಯ ಬೇಕು ನಿಮ್ಗೆ, ಹೇಳ್ತೀನಿ ಕೇಳಿ.
ಆ
ನನ್ನ ಹೆಸರು ಪಿ ಪಿ ಪತಿ ಅಂತ.
ಏನ
ರೇ, ಇಲ್ಲಿಂದ ಅಲ್ಲಿಗೆ ಹಾಕ್ರಿ ಒಂದ್ ಎಗರ್ ಬಿತ್ತಿರಲ್ಲ.
ಮನ್ ನಿನ್ಯಾವ್ದ್ರಿ ಇದು ಪಿ ಪಿ ಪತಿ ಅನ್ನೋದು?
ನನ್ನ ಹೆಸರು
ಹಾ ಹಾ,
ಪಂಚಯ್ಯನವರ ಪಂಚಲಿಂಗೇಶ್ವರ ಪಶುಪತಿ ಅಂತ.
ಏನ್ರಿ ನಿಮ್ಮ ಹೆಸ್ರು ಇಷ್ಟು ಉದ್ದ ಅದಲ್ರಿ?
ರೇ, ಅಷ್ಟುದ್ದ ಇರುದ ಇಷ್ಟುದ್ದ ಮಾಡಿ ಅದಕ್ಕೆ ಪಿ ಪಿ ಪತಿ ಅಂತ ಇಟ್ಕೊಂಡಿದ್ದೀನಿ. ಅಂದಂಗೆ ಏನೇನು ನಿಮ್ ಸಮಸ್ಯೆ?
ಸಮಸ್ ನಿಮ್ದು ಹೇಳ್ರಿ, ನಿಮ್ ವ್ಯವಹಾರ ಏನ್ರಿ?
ಅದೇ ನಾವು ಕತೆ ಬರೆಯೋದು, ಪೇಪರ್ನಲ್ಲಿ ಸುದ್ದಿ ಮೂಡಿಸೋದು ನಮ್ ಕೆಲಸ ನೋಡ್ರಿ.
ಹಾಗಾದ್ರೆ ನನ್ನ ಸಮಸ್ಯೆಗೆ ಇವರು ಸಿಕ್ಕದ್ದು ಒಳ್ಳೇದಾಯ್ತು ರೇ. ನಂದೊಂದು ಹೋಗ್ತೈತೆ ಬಿಡಿಸ್ತೀರ್ರಿ? ಹ್ಞೂ ಕಣ್ರಿ, ದೇವ್ರಾಣಗೊಂದು ಹೋಗ್ತೈತ.
ಏನ್ರಿ ಅದು ಹೋಗ್ತು?
ನಾಲ್ಕು ಕಾಲುಂಟು, ಹಸು ಅಲ್ಲ.
ಒಂದು ಬಾಲ ಉಂಟು, ನಾಯಿ ಅಲ್ಲ.
ಮೂರ್ ನಾಮ ಉಂಟು, ದಾಸೆ ಅಲ್ಲ.
ಮರದಿಂದ ಮರಕ್ಕೆ ಹಿಂಗಾರುತ್ತ, ಮಂಗವಲ್ಲ.
ಒಂದು ಬಾಯುಂಟು, ಮೇಕೆ ಅಲ್ಲ.
ಎರಡು ಕಣ್ಣುಂಟು, ಬೆಕ್ಕಲ್ಲ.
ಹಾಗಾದ್ರೆ ಅದೇನು?
ಅದಕ್ಕೆ ನಾನ್ ನಿಮ್ ಕೇಳ್ತಾ ಇರೋದು. ಸರಿ, ಈ ಒಗಟ ನಿಮ್ಗೆ ಯಾರು ಹೇಳ್ದಾರು?
ಈ ಒಗಟ್ನ ನಮ್ಮ ಹುಡುಗಿ ಹೇಳದ್ಲು. ನಮ್ಮ ಹುಡುಗಿ ಹೇಳಿದ್ರು ಕಣ್ರಿ.
ನಿಮ್ ಹುಡುಗಿ ಅಂದ್ರ
ನಮ್ಮ ಹುಡುಗಿ ಅಂದ್ರೆ ಗೊತ್ತಿಲ್ವೇನಾ? ನನ್ನ ಲವ್ವರ್ ಹೇಳಿದ್ಲು.
ಲವ್ವರ್ ಹೇಳದ್ಲ? ನೋಡು ಹೆಂಗಿದಾಳ,
ಹೇಗಿದ್ದಾಳೆ ಅಂದ್ರೆ ಚೆನ್ನಾಗಿದ್ದಾಳೆ.
ಚೆನ್ನಾಗಿದ್ದಾಳೆ ಅಂದ್ರ ವಾರಣಾಸಿ ಹೇಳ್ತೀರೇನು?
ಹೇಳ್ತೀನಿ ಕೇಳು.
ಹೇಳ.
ಅವಳಿಗೆ ಎರಡು ಕೈ ಇವೆ,
ಏನ
ಎರಡು ಕೈ ಇವೆ ರೀ ದೇವ್ರನಾಗುವೆ
ಅಲ್ಲಪ್ಪ, ಸರ್ರೈತಪ್ಪ. ಎಲ್ಲ ಮನುಷ್ಯರಿಗೆ ಎರಡು ಕೈ ಇಲ್ದ ನಾಲ್ಕು ಕೈ ಇದಾವೆ.
ರೇ. ಒಬ್ಬೊಬ್ರು ಒಂದೊಂದು ಕೈ ಇರಲ್ವಲ್ರಿ, ಅದ್ ಕೇಳಿದೆ ಎರಡು ಕೈ ಇವೆ ಅಂತ.
ಸರಿ, ಮುಂದೆ ಕೇಳಪ್ಪ.
ಮುಂದಕ್ಕೆ ಎರಡು ಕಾಲಿವೆ,
ಥೋ, ಏನು ಹೇಳ, ಸರೈತಪ್ಪ. ಅಲ್ಲ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಎರಡು ಕೈ, ಎರಡು ಕಾಲು, ಎರಡು ಕಣ್ಣು, ಎರಡು ಕಿವಿ, ಒಂದ್ ಮೂಗು, ಒಂದ್ ಬಾಯಿ, ಇದೊಂದ್ ತಲೆ ಅದಪ್ಪ. ಇನ್ ಮುಂದೆ ಕೇಳಪ್ಪ. ಆಯ್ತು.
ಮುಂದಕ್ಕೆ ಒಂದು ಹೊಟ್ಟೆ ಇದೆ,
ಎಲ್ಕ ಹೊಟ್ಟೆ ಅದ್ದು ಬಿಟ್ಟು ಹೇಳಪ್ಪ.
ಅದ್ರ ಮುಂದಕ್ಕೆ ಉಸಿರು ಉಸಿರು ಕಟ್ಕೊತ ಆಮೇಲೆ
ಹೇಳಪ್ಪ. ಹಾ,
ದಪ್ಪಕ್ಕೆ ಸಣ್ಣ ಕವಳೆ,
ಏನಂದ?
ದಪ್ಪಕ್ಕೆ ಸಣ್ಣ ಕವಳೆ.
ದಪ್ಪಕ್ಕಿದಾಳ.
ಹಾ, ಮುಂದಕ್ಕೆ ಕುಳ್ಳಕ್ಕೆ ಉದ್ದು ಕವಳೆ.
ಮುಂದೆ ಕೇಳಪ್ಪ. ಆಯ್ತು. ಓ, ಅರ್ಥವಾಯ್ತು.
ಏನ್ ಅರ್ಥವಾದದ್ದು?
ಅದೇ ಉದ್ದಕ್ಕೂ ಇಲ್ಲ ಕುಳುಕು ಇಲ್ಲ, ಒಂದ್ ಮೀಡಿಯಂ ಅವಳೆ ಅಂತ.
ಈ ಗಿಡದ್ರಿ ನೋಡು ನನ್ ಜೋಡ. ಏ ಅಲ್ಲ ಅಲ್ಲ, ನನ್ ಜಾಡ ಈಗ ಹಿಡಿದ್ರೆ.
ಸರಿ, ಅವಳ ಹೆಸರು ಏನಂದ್ರೆ?
ಅವಳ ಹೆಸರು ಶೀಲಾ ಅಂತ.
ಏನಂದ್ರೆ?
ಶೀಲಾ ಅಂತ.
ಅವಳು ನನ್ನ ಲವರ್ರೇ.
ಅವಳು ನನ್ನ ಲವರು.
ಅಲ್ಲಪ್ಪ, ಇಬ್ಬರಿಗೂ ಗಾಡಿ ಹೇಳ್ಬಿಟ್ಟೆ, ಇವನು ನನ್ನ ಲವರ್ ಅಂತಾರ, ನಾನು ನನ್ನ ಲವರ್ ಅಂತ. ಸರಿ, ಮುಂದೆ ಕೇಳಪ್ಪ.
ಈಗ ನಾವಿಬ್ರು ಸೇರಿ ಅಡ್ಜಸ್ಟ್ ಮಾಡ್ಕೋಬೇಕು.
ಏನ?
ಅಡ್ಜಸ್ಟ್ ಅಂದ್ರೆ ಗೊತ್ತಿಲ್ಲ ರೀ.
ಅಲ್ಲ ಕಣೆ, ಒಂದ್ ಹುಡುಗಿ ಯಾರೋ ಇಬ್ರು ಮಾಡ್ಕೊಳಕ್ಕಾಗದಪ್ಪ.
ಹೇಳ್ತೀನಿ ಕೇಳೋ.
ಹೇಳಪ್ಪ.
ಬಾಯ್ಲೆ.
ಹ್ಞೂ, ಹೇಳು.
ಹಿಂದೆ ದ್ರೌಪದಿ 5 ಜನ ಮದುವೆ ಆಗಿರ್ಲಿಲ್ವಾ?
ಅದೇನೋ ನಂಗೆ ಅರ್ಥ ಆಗ್ಲಿಲ್ಲಪ್ಪ.
ಆ ತರ ನಾವಿಬ್ರು ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು.
ಅಡ್ಜಸ್ಟ್ ಅಂದ್ರ?
ರೇ, ಜನ ಹೋಟ್ಲಿಗೆ ಹೋದ್ರೆ 1/2 ಕಾಪಿ ಅಂತ ಕೇಳಲ್ವಾ? ಆ ತರ ನಾನು ನೀನು ಇಬ್ರು ಸೇರಿ ಅವಳನ್ನ ಅಡ್ಜಸ್ಟ್ ಮಾಡ್ಕೋದು.
ನೋಡಪ್ಪ, ಅಡ್ಜಸ್ಟ್ ಪಡ್ಜಸ್ಟ್ ನನಗೆ ಗೊತ್ತಿಲ್ಲ, ನಿಮ್ ಮುಂದೆ ಕೇಳಪ್ಪ.
ಹೇಳ್ತೀನಿ ಕೇಳೋ, ಸೋಮವಾರ ನಂದು.
ಏನಂದ?
ಸೋಮವಾರ ನಂದು.
ಓ, ಸೋಮವಾರ ಇವಂದಂತ, ಮಂಗಳವಾರ ಗುರುವಾರ ನಂದು
ರೇ, ಶನಿವಾರ ಬುಧವಾರ ಶನಿವಾರ ನಂದು
ಅಂತ ಎಲ್ಲ ವಾರ ತೀರತ್ತ, ಭಾನುವಾರ ಒಂದು ಉಳ್ಕತಾನೆ, ಏನ್ ಮಾಡೋದು?
ದಡ್ಡ ಬಾಯ್ಲೆ.
ಹೇಳಪ್ಪ.
ಭಾನುವಾರ ಇಡೀ ಪ್ರಪಂಚಕ್ಕೆ ರಜೆ ಇರ್ಬೇಕಾದ್ರೆ ನಿನಗೂ ನನಗೂ ರಜೆ ಬೇಡವಾ?
ಓ, ಅದು ಸರಿ ಅನ್ನ.
ಬಾ ಹೋಗುವ.
ಸರಿ ನಡಿಯಪ್ಪ.
ಹೋಸಲೇನ ಮದ್ದೂರ್ನವ್ರು ಮೋಸ ಮಾಡಿದ್ರು ಅಂದ್ರೆ ಈ ಸತಿ ದೊಡ್ಡ ದೊಡ್ಡವ್ರನ್ನೇ ನನ್ನ ಪುಟ್ಟಿಗೆ ಹಾಕೊಂಡಿದ್ದೀನಿ. ಅದಕ್ಕೋಸ್ಕರ ಹಣ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತೀನಿ, ಆದ್ರೆ ಈ ಸಲ ಗೆಲ್ಲೇಬೇಕು. Friends, enjoy.